ನಮ್ಮ ಸಂಕಲ್ಪ ಎರಡು ಸಾವಿರದ ನಲವತ್ತೇಳರಲ್ಲಿ ಭಾರತ ಅಭಿವೃದ್ಧಿ ಹೊಂದಿದಂಥ ದೇಶ ಆಗಬೇಕನ್ನುವಂಥ ನಿಟ್ಟಿನಲ್ಲಿ ಸರ್ವತೋಮುಖ ಅಭಿವೃದ್ಧಿಯ ದಿಕ್ಕು ದಿಶೆಯಲ್ಲಿ ನಮ್ಮ ಸಂಕಲ್ಪ ಪತ್ರ ಇದೆ. ಹೀಗಾಗಿ ಈ ಜಿಲ್ಲೆಯ ಜನತೆಗೆ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ, ಆ ಕಾಂಗ್ರೆಸ್ಸಿನ ಅವಾಸ್ತವಿಕ ಗ್ಯಾರಂಟಿಗಳೇನಿದ್ದವು ಅವು ದೇಶಕ್ಕೆ ಮಾರಕ, ಕೇವಲ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹಪಪಿಯೇ ಬಿಟ್ಟು ಮತ್ತೇನೂ ಇಲ್ಲ. ಅದಕ್ಕೆ ಉದಾಹರಣೆ, ಕರ್ನಾಟಕದಲ್ಲಿ ಕಳೆದ ವರ್ಷ ಬಂದಿದಂಥ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು. ಅದರಲ್ಲಿ ಒಂದು ಮಹಿಳೆಯರಿಗೆ ಉಚಿತ ಬಸ್ ಬಸ್ ಪಾಸ್. ಚುನಾವಣೆ ಪೂರ್ವದಲ್ಲಿ ಅವರು ಹೇಳಿರುವುದು ಎಲ್ಲ ಬಸ್ಗಳಲ್ಲಿ ಎಲ್ಲ ಮಹಿಳೆಯರನ್ನು ಉಚಿತವಾಗಿ ಪ್ರಯಾಣವನ್ನು ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ. ಆದರೆ ಸರ್ಕಾರಕ್ಕೆ ಬಂದ ಮೇಲೆ ಎಲ್ಲ ಬಸ್ಗಳಿಗಿಲ್ಲ, ಕೆಲವೇ ನಿಯಮಿತ ಬಸ್ಗಳಿಗೆ ಮಾತ್ರ ಮಹಿಳೆಯರಿಗೆ ಬಸ್ ಉಚಿತ ಬಸ್ ಪಾಸನ್ನು ಕೊಟ್ಟಿರೋದು. ಇದು ಚುನಾವಣೆ ಪೂರ್ವದಲ್ಲಿ ಮತ್ತು ಚುನಾವಣೆ ನಂತರದಲ್ಲಿ ಯಾವ ರೀತಿ ಕಾಂಗ್ರೆಸ್ ಪಕ್ಷವನ್ನು ಮೋಸ ಮಾಡ್ತದಂತ ಉತ್ತಮ ಉದಾಹರಣೆ. ಅದೇ ರೀತಿ ಪ್ರತಿ ಕುಟುಂಬಕ್ಕೆ ಇನ್ನೂರು ಯೂನಿಟ್ ಕರೆಂಟನ್ನು ಕೊಡ್ತೀವಿ ಅಂತ ಹೇಳಿದರು. ಅಧಿಕಾರಕ್ಕೆ ಬಂದ ಮೇಲೆ ನಿಮ್ಮ ಮೂರು ತಿಂಗಳ ಅವರೇಜು ಅಥವಾ ಒಂದು ವರ್ಷದ ಅವರೇಜ್ಗಿಂತ ಮೂವತ್ತು ಪ್ರತಿಶತ ಹೆಚ್ಚು ಮಾಡ್ತೀವಿ, ಹತ್ತು ಪರ್ಸೆಂಟ್ ಹೆಚ್ಚು ಮಾಡ್ತೀವಿ ಅಂತ. ಅಂದರೆ ಅಲ್ಲಿ ಉಚಿತ ವಿದ್ಯುತ್ ಕೊಡೋದ್ರಲ್ಲಿ ಕೂಡ ಚುನಾವಣೆ ಪೂರ್ವದಲ್ಲಿ ಮಾಡಿದಂಥ ಭರವಸೆಗೆ ಮತ್ತು ಚುನಾವಣೆ ನಂತರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಮಾಡಿದಂಥ ಸ್ಪಷ್ಟ ಮೋಸಕ್ಕೆ ಇದು ಒಂದು ಉತ್ತಮ ಉದಾಹರಣೆ. ಆಮೇಲೆ ಪ್ರತಿ ಕುಟುಂಬಕ್ಕೆ ಕೇಂದ್ರ ಸರ್ಕಾರದ ಐದು ಕೆ ಜಿಯನ್ನು ಹೊರತುಪಡಿಸಿ ರಾಜ್ಯ ಸರ್ಕಾರದಿಂದ ಹತ್ತು ಕೆ ಜಿ ಅಂತ ಕೊಡ್ತೀವಿ ಅಂತ ಹೇಳಿದರು. ಇಲ್ಲಿಯವರೆಗೆ ಒಂದು ಗ್ರಾಮ್ ಅಕ್ಕಿಯೂ ಕೊಟ್ಟಿಲ್ಲ. ಒಂದೇ ಅರ್ಧ ತಿಂಗಳಲ್ಲಿ ಅವ್ರ ಖಾತೆಗೆ ಹಣ ಹಾಕಿದ್ದಾರೆ, ಅದು ಸಂಪೂರ್ಣವಾಗಿ ಬಡವರಿಗೆ ಹೋಗಲಿಲ್ಲ. ಇದು ದೊಡ್ಡ ಮೋಸದ ಆಟ. ಬಡವರಿಗೆ ಅನ್ನ ಕೊಡ್ತೀವಿ ಅನ್ನುವಂಥದ್ದನ್ನು ಹತ್ತು ಕೆ ಜಿ ಅಕ್ಕ ಅಕ್ಕಿ ಕೊಡ್ತೀವಿ ಅಂತ ಹೇಳೋದ್ರಲ್ಲಿ ದೊಡ್ಡ ಮೋಸವನ್ನು ಮಾಡಿದ್ದಾರೆ.
ಆಮೇಲೆ ಚುನಾವಣೆ ಪೂರ್ವದಲ್ಲಿ ಪ್ರತಿ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ಕೊಡ್ತೀವಿ ಅಂತ ಹೇಳಿದರು. ಆಮೇಲೆ ಅದನ್ನು ಸರ್ಕಾರಕ್ಕೆ ಬಂದ ಮೇಲೆ ಇಲ್ಲ, ಕುಟುಂಬದಲ್ಲಿರುವಂಥ ಒಬ್ಬ ಹೆಣ್ಮಗಳಿಗೆ ಮಾತ್ರ ಕೊಡ್ತೀವಿ ಅಂತ. ಅಂದರೆ ಎಲ್ಲ ಹೆಣ್ಮಕ್ಳದು ಓಟ್ ತಗೊಂಡ್ರು, ಕೊಡೋ ಕಾಲಕ್ಕೆ ಕುಟುಂಬಕ್ಕೆ ಅಂತ ಹೇಳಿದ್ರು. ಇದು ಕಾಂಗ್ರೆಸ್ಸಿನ ಮೋಸದ ಆಟ. ಮತ್ತು ನಿರುದ್ಯೋಗಿ ಪದವೀಧರರನ್ನು ಮೂರು ಸಾವಿರ ರೂಪಾಯಿ ಮಾಶಾಸನ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು. ಆದರೆ ಇಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ಯಾರು ಪಾಸಾಗಿರ್ತಾರೋ ಅವ್ರಿಗೆ ಮಾತ್ರ ನಾವು ಕೊಡ್ತೀವಿ ಅಂತ ಹೇಳಿ ಕೇವಲ ಐದು ಪ್ರತಿಶತ ಯುವಕರಿಗೆ ಮಾತ್ರ ಕೊಟ್ಟಿದ್ದಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಹಿಂದೆ ಪಾಸಾದವ್ರದ್ದು ಓಟ್ ತಗೊಂಡ್ರು, ಆದರೆ ಅದು ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿ ಕೊಡುವಂಥ ಸ್ಟೆಫೆಂಡ್ರಿ ಅಂತಾರೆ, ಏನಂತಾರೆ ಅದಕ್ಕೆ?
ಸ್ಟೈಫಂಡ್.
ಹಾಂ ಹಾಂ ಸ್ಟೆಫೆಂಡು ಅದನ್ನು ಕಂಡೀಷನ್ ಹಾಕಿ ಓಟ್ ತಗೊಂಡ್ರು, ಮೋಸ ಮಾಡಿದ್ರು.
ಸ್ಟೈಫಂಡ್. ಆರು ತಿಂಗಳು ಪ್ರಾರಂಭ ಮಾಡಲಿಲ್ಲ.
ಹಾಂ, ಆರು ತಿಂಗಳು ಪ್ರಾರಂಭ ಮಾಡಲಿಲ್ಲ. ಹೀಗಾಗಿ ಕರ್ನಾಟಕದ ಜನತೆ, ವಿಶೇಷವಾಗಿ ನನ್ನ ಜಿಲ್ಲೆಯ ಜನತೆ, ಈ ಐದು ಮೋಸದ ಗ್ಯಾರಂಟಿಗಳಿಗೆ ಯಾವ ರೀತಿ ನೀವು ಅನುಭವಿಸ್ತಾ ಇದ್ದೀರೋ, ಇದರ ಜೊತೆಯಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನು ಕುಂಠಿತವಾಗಿದೆ, ನಿರುದ್ಯೋಗ ಹೆಚ್ಚಾಗಿದೆ, ರೈತರು ಕಂಗಾಲಾಗಿದ್ದಾರೆ, ಪರಿಹಾರ ಕೊಟ್ಟಿಲ್ಲ, ಇದೆಲ್ಲ ಅಡ್ಡ ಪರಿಣಾಮಗಳು ಬೇರೆದು. ಹೀಗಾಗಿ ಇಂತಹ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಕೇಂದ್ರ ಸರ್ಕಾರದ ಚುನಾವಣೆ ಅಂದರೆ ಲೋಕಸಭಾ ಚುನಾವಣೆಗೆ ಏನು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರೆ ಎಲ್ಲವೂ ಬೋಗಸಿದೆ. ಅದನ್ನು ದಯಮಾಡಿ ಕರ್ನಾಟಕದ ಗ್ಯಾರಂಟಿಗಳ ಮೇಲಿರುವಂಥ ನಿಮ್ಮ ಆಕ್ರೋಶವನ್ನು ಅಲ್ಲಿ ಕೂಡ ತೋರಿಸ್ಬೇಕಂತ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ Visit ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.